K J George ಎಂದು ಜನರಿಂದ ಕರೆಯಲ್ಪಡುವ ಇವರ ಪೂರ್ಣ ಹೆಸರು ಕೇಳಚಂದ್ರ ಜೋಸೆಫ್ ಜಾರ್ಜ್. ಇವರದ್ದು Kerala ದ ಕೊಟ್ಟಾಯಂ ಮೂಲದ ಗೌರವಾನ್ವಿತ ಕುಟುಂಬ. K J George ಅವರ ಮುತ್ತಾತ ಕೆ ಥಾಮಸ್ ದೊಡ್ಡ ಜಮೀನ್ದಾರರು ಮತ್ತು ಉದ್ಯಮಿಯಾಗಿದ್ದರು. ಇಂಜಿನಿಯರಿಂಗ್ ಫೌಂಡ್ರಿ ಸ್ಥಾಪಿಸಿದ್ದ ಅವರು ಕೃಷಿ, ರಬ್ಬರ್ ತಯಾರಿಕೆ ಮತ್ತಿತರ ಉದ್ಯಮಗಳಲ್ಲಿ ತೊಡಗಿಸಿಕೊಂಡಿದ್ದರು. ಕೆ ಥಾಮಸ್ ಅವರ ಮಗ ಕೆ.ಟಿ. ಚಾಕೋ 1930ರ ವೇಳೆಗೆ ಯಶಸ್ವಿ ಕೃಷಿಕರಾಗಿದ್ದರು. Kerala ದ ರಾಜಮನೆತನದವರಿಂದ ಕೊಟ್ಟಾಯಂ ಜಿಲ್ಲೆಯ ನೀಂದೂರ್ಪಡಂ ಎಂಬಲ್ಲಿ 100 ಎಕರೆ ಭತ್ತದ ಗದ್ದೆ ಖರೀದಿಸಿದ್ದರು. ಇದರ ಜೊತೆಗೆ ಪೂಂಚಿರಿ ಬೋಟ್ ಸರ್ವಿಸ್ ಎಂಬ ಖಾಸಗಿ ಜಲಸಾರಿಗೆ ಕಂಪನಿ ನಿರ್ದೇಶಕರೂ ಆಗಿದ್ದರು. ಕೆಟಿ ಚಾಕೋ ಅವರು ಎಣ್ಣೆ ಗಿರಣಿಗಳು ಮತ್ತು ರಬ್ಬರ್ ತಯಾರಿಕಾ ಕಂಪನಿಗಳಲ್ಲೂ ಹಣ ಹೂಡಿದ್ದರು. ಕೊಟ್ಟಾಯಂನಲ್ಲಿ ಆ ಕಾಲದಲ್ಲೇ ಆಸ್ಟಿನ್ ಕಾರು ಮತ್ತು ಮೋಟಾರ್ ಬೈಕ್ ಹೊಂದಿದ್ದ ಕೆಲವೇ ಕೆಲವು ಕುಟುಂಬಗಳಲ್ಲಿ ಇವರದ್ದೂ ಒಂದಾಗಿತ್ತು. ಕೆಟಿ ಚಾಕೋ ಅವರ ಮಗ ಕೇಳಚಂದ್ರ ಚಾಕೋ ಜೋಸೆಫ್ ಅವರೇ ಮಾನ್ಯ K J George ಅವರ ತಂದೆ. ಮರಿಯಮ್ಮ ಜೋಸೆಫ್ ಜಾರ್ಜ್ ಅವರ ತಾಯಿ. ಚಾಕೋ ಜೋಸೆಫ್ ಪುಣೆ, ಕೋಲ್ಕತ್ತಾ ಮತ್ತು ಢಾಕಾಗಳಿಗೂ ತಮ್ಮ ವ್ಯವಹಾರ ವಿಸ್ತರಿಸಿದ್ದರು. 1950ರ ಸುಮಾರಿನಲ್ಲಿ ಚಾಕೋ ಜೋಸೆಫ್ Karnataka ದ ಕೊಡಗು ಜಿಲ್ಲೆಗೆ ವಲಸೆ ಬಂದರು. ಕಾಫಿ ಮತ್ತು ಏಲಕ್ಕಿ ತೋಟಗಳನ್ನು ಖರೀದಿಸಿ ವ್ಯವಸಾಯದಲ್ಲಿ ತೊಡಗಿಸಿಕೊಳ್ಳುವುದು ಇವರ ಉದ್ದೇಶವಾಗಿತ್ತು. ಚಾಕೋ ಜೋಸೆಫ್ ಅವರು ಪಲ್ಪರೆ ಎಸ್ಟೇಟ್ ಖರೀದಿಸಿ ಅಲ್ಲಿ ಕಾಫಿ, ಬಾಳೆ ಇತ್ಯಾದಿಗಳನ್ನು ಬೆಳೆಸಲು ಆರಂಭಿಸಿದರು. 1960ರ ಸುಮಾರಿಗೆ ಕೇಳಚಂದ್ರ ಟ್ರೇಡಿಂಗ್ ಕಾರ್ಪೊರೇಷನ್ ಆರಂಭಿಸಿದ ಚಾಕೋ ಜೋಸೆಫ್ ಹಲವಾರು ಎಸ್ಟೇಟ್ಗಳಿಂದ ಬೀಟೆ ಮರ ಖರೀದಿಸಿ ಟಿಂಬರ್ ವಹಿವಾಟು ಆರಂಭಿಸಿದರು. ಆ ನಂತರ ಜೇಮ್ಸ್ ಇಂಡಿಯಾ ಟ್ರೇಡಿಂಗ್ ಕಂಪನಿ ಮತ್ತು ಕಿಂಗ್ಸ್ವೇ ಟ್ರೇಡಿಂಗ್ ಕಾರ್ಪೊರೇಷನ್ ಆರಂಭಿಸಿದ ಚಾಕೋ ಜೋಸೆಫ್ ಬಾಟಾ ಕಂಪನಿಗೆ ರಬ್ಬರ್ ಪೂರೈಕೆ ಮಾಡತೊಡಗಿದರು.
ನಂತರದ ದಿನಗಳಲ್ಲಿ ಬೆಂಗಳೂರಿನಲ್ಲಿ ನೆಲೆ ನಿಂತ K J George ಕುಟುಂಬ ಸ್ಯಾಂಕಿ ಕೆರೆ ಎದುರಿನ ಪ್ಯಾಲೇಸ್ ಆರ್ಚರ್ಡ್ಸ್ನ ಒಂದು ಮನೆಯಲ್ಲಿ ವಾಸ್ತವ್ಯ ಹೂಡಿತು. ತಲೆಮಾರುಗಳಿಂದಲೂ ಸ್ಥಿತಿವಂತರಾಗಿ ಜೀವನ ನಡೆಸುತ್ತಾ ಬಂದಿರುವ K J George ಕುಟುಂಬದವರು ಹಲವಾರು ಐಷಾರಾಮಿ ವಾಹನಗಳು ಮತ್ತು ಸೌಕರ್ಯಗಳನ್ನು ಹೊಂದಿದ್ದರು. 1960ರ ದಶಕದಲ್ಲಿ ಇಂಪಾಲ, 70ರ ದಶಕದಲ್ಲಿ ಮರ್ಸಿಡೀಸ್ ಕಾರುಗಳನ್ನು ಹೊಂದಿದ್ದ K J George ಕುಟುಂಬ 1980ರಲ್ಲಿ ಹಳದಿ ಬಣ್ಣದ ಮರ್ಸಿಡೀಸ್ 300D car ಖರೀದಿಸಿದ್ದು ಇಡೀ ಬೆಂಗಳೂರಿನಲ್ಲಿ ಸುದ್ದಿಯಾಗಿತ್ತು. ಬೆಂಗಳೂರಿನಲ್ಲಿ ತಮ್ಮ ವಹಿವಾಟು ಮುಂದುವರಿಸಿದ K J George ಕುಟುಂಬ ಪ್ರಿಂಟರ್ಸ್ ಇಂಡಿಯಾ ಎಂಬ ಕಂಪನಿ ಆರಂಭಿಸಿತು. K J George ಇದರ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿದ್ದರು. ಆ ಬಳಿಕ ಕೇಳಚಂದ್ರ ಗ್ರೂಪ್ ಆಫ್ ಕಂಪನೀಸ್ ಸ್ಥಾಪಿಸಿದ K J George ಹಲವಾರು ಉದ್ಯಮಗಳನ್ನು ಆರಂಭಿಸಿದರು. ರಬ್ಬರ್ ಕಂಪನಿಗಳು, ಗಾರ್ಮೆಂಟ್ಗಳು, ಟ್ರಾವೆಲ್ ಏಜೆನ್ಸಿ, ರಿಯಲ್ ಎಸ್ಟೇಟ್ ಮತ್ತು ಪ್ಲಾಂಟೇಶನ್ ಕಂಪನಿಗಳು ಕೇಳಚಂದ್ರ ಕಂಪನಿಯ ಭಾಗವಾದವು. K J George ಅವರು ಶಿಂಡಿಯಾ ಸ್ಟೀಲ್ಸ್ ಮತ್ತು ಎಂಬಸಿ ಗಾಲ್ಫ್ ಲಿಂಕ್ಸ್ ಸಾಫ್ಟ್ವೇರ್ ಪಾರ್ಕ್ನ ಷೇರುದಾರರೂ ಆದರು. K J George ಒಡೆತನದ ಎಲ್ಲ ಕಂಪನಿಗಳು ನೋಂದಾಯಿತ ಕಂಪನಿಗಳಾಗಿವೆ. ಈ ಕಂಪನಿಗಳ ಬಗ್ಗೆ ಆದಾಯ ತೆರಿಗೆ ಇಲಾಖೆ, ಚುನಾವಣಾ ಆಯೋಗ ಮತ್ತು ಲೋಕಾಯುಕ್ತಕ್ಕೆ ಪೂರ್ಣ ಮಾಹಿತಿ ಇದೆ. ಇದಿಷ್ಟು K J George ಅವರ ಔದ್ಯಮಿಕ ಜೀವನ ಮತ್ತು ಸಾಧನೆಗಳ ವಿವರ. ಇನ್ನು ಜಾರ್ಜ್ ಅವರ ರಾಜಕೀಯ ಜೀವನದ ಬಗ್ಗೆ ಹೇಳುವುದಾದರೆ, ಕೊಡಗಿನಲ್ಲಿ ಯುವಕರಾಗಿದ್ದಾಗ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುತ್ತಿದ್ದ K J George ಹಾಕಿ ಪಂದ್ಯಗಳನ್ನು ಸಂಘಟಿಸುವ ಮೂಲಕ ಯುವಕರ ಕಣ್ಮಣಿಯಾಗಿದ್ದರು. ಕೊಡಗಿನಲ್ಲಿದ್ದಾಗಲೇ Congress ಪಕ್ಷಕ್ಕೆ ಸೇರ್ಪಡೆಯಾಗಿ ರಾಜಕಾರಣ ಪ್ರವೇಶಿಸಿದ K J George 1969ರಲ್ಲಿ ಗೋಣಿಕೊಪ್ಪಲ್ ಪಟ್ಟಣದ ಯುವ Congress ಅಧ್ಯಕ್ಷರಾದರು. 1971-72ರಲ್ಲಿ ವಿರಾಜಪೇಟೆ ತಾಲೂಕು ಯುವ Congress ಅಧ್ಯಕ್ಷರಾದರು. 1972ರಿಂದ 73ರವರೆಗೆ ಕೊಡಗು ಜಿಲ್ಲಾ ಯುವ Congress ಪ್ರಧಾನ ಕಾರ್ಯದರ್ಶಿ ಮತ್ತು 1975ರವರೆಗೆ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಬಳಿಕ ರಾಜ್ಯ ಯುವ Congress ಕಾರ್ಯಕಾರಿ ಸಮಿತಿ ಸದಸ್ಯ, ಖಜಾಂಚಿ, ಕಾರ್ಯದರ್ಶಿ ಮತ್ತು ಯುವ Congress ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದರು.
Congress ಪಕ್ಷದ ಕಟ್ಟಾಳಾದ K J George ಅಖಿಲ ಭಾರತ ಯುವ Congress ಕಾರ್ಯದರ್ಶಿಯಾಗಿದ್ದರು. ಆನಂತರದ ದಿನಗಳಲ್ಲಿ Oscar Fernandes, Dharam Singh, SM Krishna, Mallikarjuna Kharge ಮುಂತಾದವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾಗ ರಾಜ್ಯ Congress ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು. K J George ಅಖಿಲ ಭಾರತ Congress ಕಮಿಟಿಯ ಕಾರ್ಯದರ್ಶಿಯೂ ಆಗಿದ್ದರು. 1985ರಲ್ಲಿ ಮೊದಲ ಬಾರಿಗೆ ಅಂದಿನ ಭಾರತೀ ನಗರ ಕ್ಷೇತ್ರದಿಂದ Congress ಪಕ್ಷದ ಶಾಸಕರಾಗಿ ಆಯ್ಕೆಯಾದ K J George 1989 ಮತ್ತು 1994ರಲ್ಲೂ ಗೆಲುವು ಸಾಧಿಸಿದ್ದರು. ವೀರೇಂದ್ರ ಪಾಟೀಲ್ ಮಂತ್ರಿಮಂಡಲದಲ್ಲಿ ಸಾರಿಗೆ, ಆಹಾರ ಮತ್ತು ನಾಗರಿಕ ಪೂರೈಕೆ ಖಾತೆಗಳ ಸಚಿವರಾಗಿದ್ದರು. ಬಳಿಕ ಬಂಗಾರಪ್ಪ ಸಂಪುಟದಲ್ಲಿ ವಸತಿ ಮತ್ತು ನಗರಾಭಿವೃದ್ಧಿ ಇಲಾಖೆ ಕ್ಯಾಬಿನೆಟ್ ಸಚಿವರಾದರು. 2008 ಮತ್ತು 2013ರಲ್ಲಿ Sarvagnanagar ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದರು. 2013ರಲ್ಲಿ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಸರ್ಕಾರದಲ್ಲಿ K J George ಅವರು ಗೃಹ ಖಾತೆ ಸಚಿವರಾಗಿ ಕಾರ್ಯನಿರ್ವಹಿಸಿದರು. ಇದೀಗ ಬೆಂಗಳೂರು ಅಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರಾಗಿ ಬೆಂಗಳೂರು ಮಹಾನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಬೆಂಗಳೂರು ನಗರದ ಸ್ವಚ್ಛತೆ, ಮೂಲಸೌಕರ್ಯ, ಸುಗಮ ಸಂಚಾರ ಮತ್ತು ನಾಗರಿಕರಿಗೆ ಹೊಸ ಅನುಕೂಲತೆಗಳನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಕಾರ್ಯತತ್ಪರರಾಗಿದ್ದಾರೆ. ಕ್ರೀಡಾ ಪೋಷಕರಾಗಿಯೂ ಹೆಸರಾಗಿರುವ K J George Karnataka archery association ಅಧ್ಯಕ್ಷರಾಗಿದ್ದಾರೆ. ಫುಟ್ಬಾಲ್, ಕ್ರಿಕೆಟ್ ಇತ್ಯಾದಿ ಪಂದ್ಯಾವಳಿಗಳ ಆಯೋಜನೆಗೂ ನೆರವು ನೀಡುತ್ತಾ ಬಂದಿದ್ದಾರೆ. ಸುಜಾ ಅವರು K J George ಪತ್ನಿ, ರಾಣಾ ಮತ್ತು ರೆನಿಟಾ ಜಾರ್ಜ್ ಅವರ ಮಕ್ಕಳು. ಪಕ್ಷನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಹೆಸರಾಗಿರುವ K J George ತಮಗೆ ಸಿಕ್ಕ ಎಲ್ಲ ಜವಾಬ್ದಾರಿಗಳನ್ನು ದಕ್ಷತೆಯಿಂದ ನಿರ್ವಹಿಸುತ್ತಾ ಬಂದಿದ್ದಾರೆ. ರಾಜಕೀಯ ಕ್ಷೇತ್ರದ ಒತ್ತಡಗಳು ಮತ್ತು ಆಪಾದನೆಗಳನ್ನು ಸಮಚಿತ್ತದಿಂದ ನಿಭಾಯಿಸುತ್ತಾ ಬಂದಿರುವ ಸಚಿವ K J George ಒಬ್ಬ ಜನಾನುರಾಗಿ ನಾಯಕರಾಗಿ ಗುರುತಿಸಲ್ಪಡುತ್ತಾರೆ.